ಸಾಮಾನ್ಯವಾಗಿ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಬಿಲ್ಡಿಂಗ್ಸ್ಗಳನ್ನು ಎಲ್ಲ ಬಿಲ್ಡಿಂಗ್ಗಳಂತೆ ಇಟ್ಟಿಗೆ, ಮರಳು, ಸಿಮೆಂಟ್ನಿಂದಲೇ ತಯಾರಿಸಲಾಗಿರುತ್ತೆ. ಆದರೆ ನೀವು ಯಾವತ್ತಾದರೂ 24 ಕ್ಯಾರೆಟ್ ಗೋಲ್ಡಿಂದ ತಯಾರಿಸಿರೋ ಹೋಟೆಲ್ ಬಗ್ಗೆ ಕೇಳಿದ್ದೀರಾ? ಮತ್ತು ವಿಮಾನದಲ್ಲಿ ಪ್ಯಾಸೆಂಜರ್ಸ್ಗಳು ಟಾಯ್ಲೆಟ್ ಯೂಸ್ ಮಾಡಿದಾಗ ಆ ಟಾಯ್ಲೆಟ್ ವೇಸ್ಟ್ ಎಲ್ಲ ಎಲ್ಲಿ ಹೋಗುತ್ತೆ ಅಂತ ನಿಮಗೆ ಗೊತ್ತಾ? ಹಾಗೂ ಸಾಮಾನ್ಯವಾಗಿ ಯಾವುದೇ ಕಾರ್ ಆಗಲಿ ಅಥವಾ ಇನ್ನಾವುದೇ ವೆಹಿಕಲ್ ಆಗಲಿ, ಎಲ್ಲ ವೆಹಿಕಲ್ಗಳು ಒಂದೇ ಸ್ಟೇರಿಂಗ್ ವೀಲನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಎರಡೆರಡು ಸ್ಟೇರಿಂಗ್ ವೀಲ್ಗಳನ್ನು ಹೊಂದಿರೋ ಕಾರ್ ಕಂಪನಿ ಬಗ್ಗೆ ಕೇಳಿದ್ದೀರಾ? ಮತ್ತು ಪ್ರಸ್ತುತ ಡ್ಯಾನ್ಸ್ ಮಾಡೋದು ಒಂದು ರೀತಿ ಪ್ಯಾಷನ್ ಆಗಿ ಬದಲಾಗಿ ಬಿಟ್ಟಿದೆ. ಅದು ನೀವು ಯಾವತ್ತಾದರೂ ಡ್ಯಾನ್ಸ್ ಅನ್ನೋ ರೋಗದ ಬಗ್ಗೆ ಕೇಳಿದ್ದೀರಾ? ಅಷ್ಟೇ ಅಲ್ಲದೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಬಾಲಕಿಗಿರೋ ರೋಗದ ಬಗ್ಗೆ ನೀವು ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ 1 ಫ್ರೆಂಡ್ಸ್, ಸಾಮಾನ್ಯವಾಗಿ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಬಿಲ್ಡಿಂಗ್ಸ್ಗಳನ್ನು ಎಲ್ಲ ಬಿಲ್ಡಿಂಗ್ಗಳಂತೆ ಇಟ್ಟಿಗೆ, ಮರಳು, ಸಿಮೆಂಟಿಂದ ತಯಾರಿಸ್ತಾರೆ ಅನ್ನೋ ಸಂಗತಿ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ನೀವು ಯಾವತ್ತಾದರೂ 24 ಕ್ಯಾರೆಟ್ ಗೋಲ್ಡಿಂದ ತಯಾರಿಸಿದ ಹೋಟೆಲ್ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ವಿಯೆಟ್ನಾಂ ದೇಶದಲ್ಲಿ ಕಂಡುಬರೋ ಡೋಲೆಸ್ ಹೆನ್ನಿ ಗೋಲ್ಡನ್ ಲೇಕ್ ಅನ್ನೋ ಹೋಟೆಲನ್ನು ಸಂಪೂರ್ಣವಾಗಿ 24 ಕ್ಯಾರೆಟ್ ಶುದ್ಧ ಚಿನ್ನದಿಂದ ತಯಾರಿಸಿದ್ದಾರೆ. ಇದರಲ್ಲಿ ಕಂಡುಬರೋ ಕಿಟಕಿ, ಬಾಗಿಲು, ಗೋಡೆ ಈ ರೀತಿ ಎಲ್ಲವನ್ನು ಸಹ ಶುದ್ಧ ಬಂಗಾರದಿಂದ ತಯಾರಿಸಿದ್ದಾರಂತೆ. ನಿಜಕ್ಕೂ ಅಮೇಜಿಂಗ್ ಆಗಿದೆಯಲ್ವಾ? ಮತ್ತು ಈ ಬಿಲ್ಡಿಂಗನ್ನು ಕಟ್ಟುವಾಗ ಚಿನ್ನದಿಂದಾನೇ ತಯಾರಿಸಿದ ಇಟ್ಟಿಗೆಗಳನ್ನು ಬಳಸಿದ್ದಾರಂತೆ. ಅಷ್ಟೇ ಅಲ್ಲದೆ ಇದರಲ್ಲಿರೋ ಸ್ವಿಮ್ಮಿಂಗ್ ಪೂಲ್, ಬಾತ್ ಟಬ್, ಬಾತ್ರೂಮ್ ಹಾಗೂ ಟಾಯ್ಲೆಟ್ ಕಬೋರ್ಡ್ಸನ್ನು ಸಹ 24 ಕ್ಯಾರೆಟ್ ಗೋಲ್ಡಿಂದಾನೇ ತಯಾರಿಸಿದ್ದಾರಂತೆ. ಫ್ಯಾಕ್ಟ್ ನಂಬರ್ 2, ನಮ್ಮಲ್ಲಿ ತುಂಬ ಜನರಿಗೆ ಈ ಡೌಟ್ ಬಂದೇ ಬಂದಿರುತ್ತೆ. ಅದೇನೆಂದರೆ ವಿಮಾನದಲ್ಲಿ ಚಲಿಸುವಾಗ ಯಾರಾದರೂ ಟಾಯ್ಲೆಟ್ ಯೂಸ್ ಮಾಡಿದರೆ ಆ ವೇಸ್ಟ್ ಎಲ್ಲಿ ಹೋಗುತ್ತೆ ಅಂತ. ಮತ್ತು ತುಂಬ ಜನ ವೇಸ್ಟನ್ನು ಗಾಳಿಯಲ್ಲಿ ಬಿಡಲಾಗುತ್ತೆ ಅಂತ ತಿಳಿದುಕೊಂಡಿರ್ತಾರೆ. ಆದರೆ ಅಸಲಿಗೆ ಟಾಯ್ಲೆಟ್ ವೇಸ್ಟನ್ನು ಈ ರೀತಿ ಗಾಳಿಯಲ್ಲಿ ಬಿಡೋದಿಲ್ಲ. ಬದಲಿಗೆ ವಿಮಾನದಲ್ಲಿ ಪ್ಯಾಸೆಂಜರ್ ಟಾಯ್ಲೆಟ್ ವೇಸ್ಟನ್ನು ಸ್ಟೋರ್ ಮಾಡೋದಕ್ಕಾಗಿ ಪ್ರತ್ಯೇಕವಾದ ಹಿಂಬದಿ ವೇಸ್ಟ್ ಟ್ಯಾಂಕ್ ಇರುತ್ತೆ. ಇದರಲ್ಲಿ ಎಲ್ಲ ವೇಸ್ಟ್ ಸ್ಟೋರ್ ಆಗಿ ಬಿಡುತ್ತೆ. ಮತ್ತು ಯಾವಾಗ ಏರೋಪ್ಲೇನ್ ಏರ್ಪೋರ್ಟ್ಗೆ ಲ್ಯಾಂಡ್ ಆಗುತ್ತೋ ಆಗ ವೇಸ್ಟನ್ನು ಹೊರಗಡೆ ಚರಂಡಿ ಮುಖಾಂತರ ಸಾಗಿಸಿ ಬಿಡ್ತಾರೆ. ಫ್ಯಾಕ್ಟ್ ನಂಬರ್ 4, ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಈ ಬಾಲಕಿಗೆ ಒಂದು ವಿಚಿತ್ರ ಹಾಗೂ ಇಡೀ ಪ್ರಪಂಚದಲ್ಲಿ ಯಾರಿಗೂ ಸಹ ಇರದ ಅತಿ ವಿರಳ ಡಿಸಾಸ್ಟರ್ ಇದೆ. ಈ ಡಿಸಾಸ್ಟರ್ನ ಹೆಸರು ಕ್ರೋಮೋಸೋಮ್ 6 ರಿಂಚ್ ಅಂತ. ಈ ಡಿಸಾಸ್ಟರ್ನಿಂದ ಬಾಲಕಿಗೆ ದೇಹಕ್ಕೆ ಯಾವುದೇ ರೀತಿ ನೋವಾದರೂ ಸಹ ಆಕೆಗೆ ಅರಿವು ಅನ್ನೋದೇ ಆಗೋದಿಲ್ವಂತೆ. ಕೊನೆಗೆ ಊಟ ಹಾಗೂ ನೀರಿನ ಸ್ವಾದವನ್ನು ಸಹ ಆಕೆ ಗ್ರಹಿಸೋದಕ್ಕೆ ಸಾಧ್ಯ ಇಲ್ವಂತೆ. ಅಷ್ಟೇ ಅಲ್ಲದೆ ಈಕೆ ಒಮ್ಮೆ ತಮ್ಮ ಪೋಷಕರೊಂದಿಗೆ ಕಾರ್ನಲ್ಲಿ ಹೋಗ್ತಿದ್ದಾಗ ಕಾರ್ ಆಕ್ಸಿಡೆಂಟ್ ಆಗಿ ಮೈಯೆಲ್ಲ ಗಾಯವಾದರೂ ಸಹ ಗಾಯದ ನೋವುಗಳು ಮಾತ್ರ ಆಕೆ ಅನುಭವಕ್ಕೆ ಬಂದಿಲ್ವಂತೆ. ಇದು ಎಷ್ಟು ರೇರ್ ಡಿಸಾಸ್ಟರ್ ಅಂದರೆ ವಿಶ್ವದ ಒಟ್ಟು ಜನಸಂಖ್ಯೆಯಲ್ಲಿ ಕೇವಲ 1% ಜನರಲ್ಲಿ ಮಾತ್ರ ಈ ವ್ಯಾಧಿ ಇರುತ್ತಂತೆ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ.
ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಫ್ಯಾಕ್ಟ್ ನಂಬರ್ 3, ಸಾಮಾನ್ಯವಾಗಿ ಯಾವುದೇ ಕಾರ್ ಆಗಲಿ ಅಥವಾ ಇನ್ಯಾವುದೇ ವೆಹಿಕಲ್ ಆಗಲಿ ಒಂದೇ ಸ್ಟೇರಿಂಗ್ ವೀಲನ್ನು ಹೊಂದಿರ್ತವೆ. ಆದರೆ ಪ್ರೆಸೆಂಟ್ ಡೇಟ್ ಜಪಾನ್ ದೇಶದಲ್ಲಿ ಈ ರೀತಿ ಎರಡೆರಡು ಸ್ಟೇರಿಂಗ್ ವೀಲ್ಸ್ಗಳಿರೋ ಕಾರನ್ನು ಲಾಂಚ್ ಮಾಡಿದ್ದಾರೆ. ಈ ಕಾರನ್ನು ಎರಡು ಸ್ಟೇರಿಂಗಿಂದ ಹೇಗೆ ಕಂಟ್ರೋಲ್ ಮಾಡೋದು ಹಾಗೂ ಈ ರೀತಿ ಒಂದು ಸ್ಟೇರಿಂಗ್ ಬದಲಾಗಿ ಎರಡು ಸ್ಟೇರಿಂಗ್ಗಳ ಅಳವಡಿಸೋದಕ್ಕೆ ಕಾರಣ ಏನು, ಈ ರೀತಿ ಹಲವು ಪ್ರಶ್ನೆಗಳಿಗೆ ತಾವು ಕಂಟಿನ್ಯೂ ಅಂತ ಕಮೆಂಟ್ ಮಾಡಿದರೆ ಸಾಕು, ಖಂಡಿತ ನಾವು ಮುಂದಿನ ವಿಡಿಯೋದಲ್ಲಿ ಉತ್ತರ ಕೊಡ್ತೇವೆ. ಫ್ರೆಂಡ್ಸ್, ಕ್ಯಾಡ್ಬರಿ ಚಾಕ್ಲೇಟ್ ಯಾರಿಗೆ ಗೊತ್ತಿಲ್ಲ ಹೇಳಿ? ತುಂಬ ಜನರ ಫೇವ್ರೇಟ್ ಚಾಕ್ಲೇಟ್ ಇದು. ಆದರೆ ಚಾಕ್ಲೇಟ್ನ ಸೈಜ್ ಮೇಲ್ನೋಟಕ್ಕೆ ಮೊದಲು ಎಷ್ಟಿತ್ತು ಈಗಲೂ ಸಹ ಅಷ್ಟೇ ಇದೆ, ಯಾವುದೇ ರೀತಿ ಕಮ್ಮಿ ಸೈಜ್ ಮಾಡಿಲ್ಲ ಅಂತ ಅನಿಸುತ್ತೆ ಅಲ್ವಾ? ಆದರೆ ನೀವು ಸರಿಯಾಗಿ ಗಮನಿಸಿದರೆ ಮೊದಲು ಬರೋ ಚಾಕ್ಲೇಟ್ ಸ್ಕ್ವೇರ್ ಶೇಪ್ನಲ್ಲಿ ದೊಡ್ಡದಾಗಿರ್ತಿದ್ವು. ಆದರೆ ಈಗ ಕೆಲ ದಿನಗಳಿಂದ ಚಾಕ್ಲೇಟ್ ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕಾಗಿ ಚಾಕ್ಲೇಟ್ ಪೀಸನ್ನು ಸ್ಕ್ವೇರ್ ಶೇಪಿಂದ ಈ ರೀತಿ ಸರ್ಕ್ಯುಲರ್ ಶೇಪ್ಗೆ ತಂದಿದ್ದಾರೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.